ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine Bhakti Samachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ನಿಮ್ಮೊಂದಿಗೆ ಇನ್ನೊಂದು ಇಂಪಾರ್ಟೆಂಟ್ ಟಿಪ್ ತಂದಿದ್ದೀನಿ. ಅದು ಏನು ಅಂದರೆ, ಹೆಣ್ಮಕ್ಳಿಗೆ ಎಸ್ಪೆಷಲಿ ಮನೆಯಲ್ಲಿರೋರಿಗೆ ಈ ಟಿಪ್ ತುಂಬ ಯೂಸ್ ಆಗುತ್ತೆ. ಏನು ಅಂತೀರಾ? ನೀವು ಒಂದು ಒಡವೆ ಆಗ್ಬೋದು, ಒಂದು ವಸ್ತು ಆಗ್ಬೋದು, ಅದು ಕಳ್ಕೊಂಡಿರ್ತೀರ, ಕಳ್ದಾಕಿರ್ತೀರ, ಅಥವಾ ಮರ್ತೋಗಿ ಇನ್ನೊಂದು ಪ್ಲೇಸಲ್ಲಿ ಇಟ್ಬಿಡ್ತೀರಾ. ಕ್ಯಾಶುವಲ್ ಆಗಿ ಇಡೋ ಜಾಗದಲ್ಲಿ ನಾವು ರೆಗ್ಯುಲರಾಗಿ ಎಲ್ಲಿಡ್ತೀವೋ ಅದು ಅಲ್ಲಿಡೋದು ಬಿಟ್ಬಿಟ್ಟು ಇನ್ನೆಲ್ಲೋ ಇಟ್ಬಿಟ್ಟು ಹುಡ್ಕೋದು, ಅಥವಾ ಕಳ್ತನ ಆಗಿದೆ, ಅದು ಹಣ ಆಗ್ಬೋದು, ಒಡವೆ ಆಗ್ಬೋದು, ಏನೋ ನಿಮ್ಗೆ ಸಂಬಂಧಪಟ್ಟಿದ್ದು ಗಾಡಿ ಕೀ ಆಗ್ಬೋದು, ನಿಮಗೆ ಇಷ್ಟವಾದ ಒಂದು ಗಿಫ್ಟ್ ಆಗ್ಬೋದು, ಒಂದು ವಸ್ತು ಆಗ್ಬೋದು, ಏನಾದರೂ ಸರಿ ಅದು ಮಿಸ್ ಆಗಿದೆ, ಮನೆಯಲ್ಲಿ ಮಿಸ್ ಆಗಿದೆ, ನಿಮಗೆ ಕಣ್ಣಿಗೆ ಸಿಗ್ತಾ ಇಲ್ಲ ಅದು, ಆವಾಗ ಅದಕ್ಕೆ ನೀವು ಏನು ಮಾಡಬೇಕು ಅನ್ನೋದು ಒಂದು ಡೌಟ್ ಅಲ್ವಾ? ಈಗ ಎತ್ಕೊಂಡೋಗಿ ನೀವೇ ಅದನ್ನು ಕಳ್ದಾಕಿ ಅಡ ಇಟ್ಬಿಟ್ಟು ಹಾಳು ಮಾಡಿದರೆ ಅದ್ರ ಮೇಲೆ ಈ ಪ್ರಯೋಗ ಯೂಸ್ ಆಗೋದಿಲ್ಲ. ನಿಮಗೆ ನೆನಪೇ ಇರಲ್ಲ, ಆ ವಸ್ತು ಎಲ್ಲಿಟ್ಟಿರ್ತೀರೋ ನೆನಪೇ ಇರೋದಿಲ್ಲ, ಅದು ನಿಮ್ಗೆ ಸಿಕ್ಕೋದೇ ಇಲ್ಲ, ಎಷ್ಟು ಹುಡುಕಿದ್ರೂ ಸಿಕ್ಕೋದಿಲ್ಲ. ಮನೆ ಮಂದಿ ಮೇಲೆ ಎಲ್ಲ ಅನುಮಾನ ಬೀಳ್ತೀರ, ನೀನು ಎತ್ಕೊಂಡ ನೀನು ಎತ್ಕೊಂಡ, ನಿಜ ಹೇಳು ನಿಜ ಹೇಳು ಅಂತ ಅವ್ರ ಥಿಂಗ್ಸಲ್ಲಿ ಹುಡ್ಕೋದು, ಇದೆಲ್ಲ ಮಾಡೋದು, ಈ ಥರ ಕನ್ಫ್ಯೂಷನ್ಸ್ ಆಗುತ್ತೆ. ಅದು ವಸ್ತು ಎಸ್ಪೆಷಲಿ ಇಯರ್ ರಿಂಗ್ಸು ಮತ್ತು ರಿಂಗುಗಳು, ಈ ಥರ ವಸ್ತುಗಳು, ನೆಕ್ಲೆಸ್ ಆಗು ಏನೊಂದು ಪ್ರತಿಯೊಂದು ನೀವೆಲ್ಲೋ ಇಟ್ಬಿಟ್ಟು ಇನ್ನೊಂದು ಕಡೆ ಹುಡುಕ್ತಾ ಇರ್ತೀರ. ಸೊ ಅದು ನಿಮಗೆ ಸಿಗಬೇಕು ಅಂದರೆ ಒಂದು ಸ್ವಿಚ್ ವರ್ಡ್ ಹೇಳ್ತೀನಿ ನಾನಿವತ್ತು. ಈ ಸ್ವಿಚ್ ವರ್ಡ್ನ ನೀವು ನಂಬಬೇಕು, ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ನಂಬಿ ಮಾಡಬೇಕು, ಚಾಂಟ್ ಮಾಡ್ತಾನೆ ಇರಬೇಕು, ಅಂದರೆ ಹೇಳ್ಕೊತಾನೆ ಇರಬೇಕು. ಈ ಸ್ವಿಚ್ ಈ ಸ್ವಿಚ್ ವರ್ಡ್ನ ನೀವು at least half an hour chant ಮಾಡಬೇಕು. ನಿಮಗೆ ನಿಮ್ಮ ಅಫರ್ಮೇಷನ್ ಸ್ಟ್ರಾಂಗ್ ಆಗಿದ್ರೆ ವಿತಿನ್ ಹಾಫ್ ಅನ್ ಅವರಲ್ಲಿ ಬೇಕಿದ್ರೂ ರಿಸಲ್ಟ್ ಸಿಗುತ್ತೆ, ಪಕ್ಕ ಇದು ನಡೆಯುತ್ತೆ. ಹಾಫ್ ಅನ್ ಅವರಲ್ಲಿ ನಿಮ್ಮ ಒಂದು ಥಿಂಗ್ ನಿಮ್ಮ ಮುಂದ್ಗಡೆ ಬರುತ್ತೆ. ಅಂದರೆ ಅದೇನೋ ಮ್ಯಾಜಿಕ್ ವೈಸ್ ಬರಲ್ಲ, ಅದೆಲ್ಲಿದೆ ಅನ್ನೋದು ನಿಮ್ಗೆ ನೆನಪು ಬರುತ್ತೆ, ನೀವು ಎಲ್ಲಿಟ್ಟಿದ್ದೀರಾ ಅನ್ನೋದು ನೆನಪಾರೇ ಬರುತ್ತೆ. ಅಥವಾ ಮನೆ ಮಂದಿ ಬೇಕಾದ್ರೂ ಹುಡುಕಿ ಅದನ್ನು ತಂದು ಕೊಡ್ತಾರೆ, ಅಥವಾ ಇನ್ನೇನೋ ನೀವು ಕೆಲಸ ಮಾಡೋಕೆ ಹೋಗ್ತಾ ಇದ್ರೆ ಅಂಥ ಜಾಗದಲ್ಲಿ ಅದು ಸಿಗುತ್ತೆ. ಅದು ಎಲ್ಲಿಟ್ಟಿದ್ದೀರಾ ಅನ್ನೋದು ನೆನಪಾದರೂ ಬರುತ್ತೆ, ನಿಮ್ಗೆ ಆ ವಸ್ತು ಸಿಗುತ್ತೆ. ಅಥವಾ ಹಣ ಕಳೆದೋಗಿದೆ, ಅವರೇ ತಂದ್ಕೊಡೋ ಒಂದು ಮನಸ್ಸು ಬೇಕಿದ್ರೂ ಬರುತ್ತೆ. ಸೊ ಅಫಿರ್ಮೇಷನ್ ಸ್ಟ್ರಾಂಗ್ ಆಗಿರಬೇಕು. ಈ ಸ್ವಿಚ್ ವರ್ಡ್ ಏನು ಅನ್ನೋದು ನೋಟ್ ಮಾಡ್ಕೊಳ್ಳಿ, ನಾನು ಕೊಡ್ತೀನಿ, ಇಲ್ಲಿ ಟೆಕ್ಸ್ಟ್ ಸಮೇತ ಕೊಡ್ತೀನಿ, ಅದನ್ನು ನೋಟ್ ಮಾಡ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ತುಂಬ ಯೂಸ್ಫುಲ್ ಇದು, ನನ್ನ ವಿಷಯದಲ್ಲಿ ನಡೆದಿದೆ ಇದು. ಸೊ ವಿತಿನ್ ಹಾಫ್ ಅನ್ ಅವರಲ್ಲಿ ನನಗೂ ರಿಸಲ್ಟ್ ಸಿಕ್ಕಿದೆ. ಸೊ ಅಫಿರ್ಮೇಷನ್ ಬಿಲೀವ್ ಮಾಡಬೇಕು, ನೀವು ಸ್ಟ್ರಾಂಗ್ ಆಗಿ ಹೇಳ್ಕೊಬೇಕು. ಈಗ ಲೇಟ್ ಮಾಡಿದ್ರೆ ಸ್ವಿಚ್ ವರ್ಡ್ ಏನು ಅಂತ ಹೇಳ್ತೀನಿ. ಕ್ರಿಸ್ಟಲ್ ರೀಚ್, ಆಮೇಲೆ ನಿಮ್ಮ ಥಿಂಗ್ ಏನಿದೆ ಅದನ್ನು ಹೇಳ್ಕೊಬೇಕು, ಅದರ ಹೆಸರು ಹೇಳಬೇಕು. ಈಗ ಎಕ್ಸಾಂಪಲ್ಗೆ ಗಾಡಿ ಕೀ ಅಂದ್ಕೊಳ್ಳಿ, crystal reach key, crystal reach key, crystal reach two wheeler key or four wheeler key, ನಿಮ್ದು ಯಾವುದು ಒಂದು ಪರ್ಟಿಕ್ಯುಲರ್ ಅದರ ಹೆಸರು ಹೇಳ್ಕೊಬೇಕು. Crystal reach ಇಯರ್ ರಿಂಗ್ಸ್, ಅದು ಗೋಲ್ಡಾ ಸಿಲ್ವರಾ ನೀವು ಮೆನ್ಷನ್ ಮಾಡಿ, ಡೈಮಂಡಾ ಅಥವಾ ಸ್ಟೋನ್ಸ್ದ, ನೀವು ಏನು ಒಂದು ವಸ್ತು ಕಳ್ಕೊಂಡಿದ್ದೀರಾ, ಅಥವಾ ಕ್ರಿಸ್ಟಲ್ ರೀಚ್ ನೆಕ್ಲೆಸ್, ನಿಮ್ಮ ಒಂದು ಥಿಂಗ್ಸ್ ನೀವು ಅಲ್ಲಿ ನೇಮ್ ಮೆನ್ಷನ್ ಮಾಡಬೇಕು. ನಾನು ಎಲ್ಲದಕ್ಕೂ ಲಿಸ್ಟ್ ಕೊಡೋದಕ್ಕಾಗಲ್ಲ. switchword ಇದೇನೆ ಕ್ರಿಸ್ಟಲ್ ರೀಚ್, ಅದಾದಮೇಲೆ ನಿಮ್ಮ ಒಂದು ಐಟಮ್ ಹೆಸರು ಆ್ಯಡ್ ಮಾಡ್ಕೊಬೇಕು. ಸ್ಯಾರಿ ಆಗ್ಬೋದು, ಇತ್ಯಾದಿ, ನೀವು ಒಂದು ಡಾಕ್ಯುಮೆಂಟ್ಸ್ ಆಗ್ಬೋದು, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಎಲ್ಲೋ ಇಟ್ಬಿಟ್ಟಿರ್ತೀರ, ಮನೆ ಡಾಕ್ಯುಮೆಂಟ್ಸ್ ಆಗಲಿ, ಇನ್ನೊಂದು ಆಸ್ತಿ ಡಾಕ್ಯುಮೆಂಟ್, ಆಫೀಸ್ ರಿಜಿಸ್ಟ್ರೇಷನ್ ಆಗಿರೋ ಡಾಕ್ಯುಮೆಂಟ್ ಏನೋ ಒಂದಿರುತ್ತಲ್ವ, ಅಂಥ ಡಾಕ್ಯುಮೆಂಟ್ ಬೇಕಾದ್ರೂ ಮಿಸ್ ಆಗಿದ್ರು ಈ ಒಂದು switchword ನಿಮಗೆ ಯೂಸ್ ಆಗುತ್ತೆ. ಅಂದರೆ ನೀವು ಮರ್ತೋಗಿರ್ತೀರ ಅಥವಾ ಕಳ್ತನ ಆಗಿರುತ್ತೆ, ಅಂಥ ವಸ್ತುನ ನಿಮ್ಮ ಹತ್ರ ತಂದ್ಕೊಡುತ್ತೆ ಈ ಕ್ರಿಸ್ಟಲ್ ರೀಚ್ switchword. ತುಂಬ ಪವರ್ಫುಲ್ಲು, ಮಾಡಿ ನೋಡಿ, ರಿಸಲ್ಟ್ ಪಡೆದು ಆಮೇಲೆ ನನಗೆ ಕಾಮೆಂಟ್ ಮಾಡಿ. ಏನಂದರೆ ನೀವು ಸಿನ್ಸಿಯರಾಗಿ ಮಾಡಬೇಕು, ಡೌಟ್ ಫಿಫ್ಟಿ ಫಿಫ್ಟಿ ಮೈಂಡ್ ಇಲ್ಲಿ ಇಡಂಗೆ ಇಲ್ಲ, ಯಾಕಂದರೆ ಅದ್ಭುತವಾಗಿ ಕೆಲಸ ಮಾಡುತ್ತೆ ಈ switchword ಮಾತ್ರ. ಓಕೆ, ಏನೆಲ್ಲ ಕಳೆದೋಗಿದ್ರೆ ಏನಾರು ನಿಮ್ಮ ಒಂದು ಮನೆಯಲ್ಲಿ ಈ ಒಂದು ಸ್ವಿಚ್ ವರ್ಡ್ನ ಯೂಸ್ ಮಾಡಿ ಇವತ್ತೇ ರಿಸಲ್ಟ್ ಪಡೀರಿ. ಕೆಲವರಿಗೆ ಮೂರು ದಿವಸದಲ್ಲಿ ಸಿಗುತ್ತೆ, ಕೆಲವ್ರಿಗೆ ವಾರದಲ್ಲಿ ಸಿಗುತ್ತೆ, ಕೆಲವ್ರಿಗೆ ವಿತಿನ್ ಹೇಳ್ತಾ ಇದ್ದೀನಲ್ಲ ತರ್ಟಿ ಮಿನಿಟ್ಸಲ್ಲಿ ರಿಸಲ್ಟ್ ಸಿಕ್ಕಿರೋದು ಅನುಭವ ನಾನೇ ಹೊಂದಿದ್ದೀನಿ, ಹಾಗಾಗಿ ಹೇಳ್ತಿದ್ದೀನಿ. ಕ್ರಿಸ್ಟಲ್ ರೀಚ್ switchword ಬಂದ್ಬಿಟ್ಟು ತುಂಬ most powerful switch word, neglect ಮಾಡೋಕ್ಕೆ ಹೋಗಬೇಡಿ. ಒಳ್ಳೆ ಇನ್ಫಾರ್ಮೇಷನ್ ನಿಮಗೆ. ಇದು ಸಿಲ್ಲಿ ಆಗಿ ಅನಿಸ್ಬೋದು, ಈಸಿ ಮೆಥಡ್ ಇದೆ. ಆ ನೋವಿರುತ್ತಲ್ವ, ನೀವು ಕಳ್ಕೊಂಡಿರ್ತೀರಾ, ಏನು ಮಾಡೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ, ಅದು ಎಲ್ಲಿದೆಯೋ ಗೊತ್ತಿರಲ್ಲ, ತಲೆ ತಲೆ ಚೊಚ್ಕೊಳ್ತಿರ್ತೀರ, ಎಲ್ಲಿಟ್ಬಿಟ್ಟೆ ಎಲ್ಲಿಟ್ಬಿಟ್ಟೆ ಎಲ್ಲಿಟ್ಬಿಟ್ಟೆ, ಈ ಟೆನ್ಷನ್ಗೆಲ್ಲ ಮುಕ್ತಿ ನಿಮ್ಗೆ ಹಾಫ್ ಆನ್ ಅವರಲ್ಲಿ ಸಿಗುತ್ತೆ ಈ ಒಂದು ಕ್ರಿಸ್ಟಲ್ ರೀಚ್ ಸ್ವಿಚ್ ವರ್ಡ್ನ ನೀವು ಚಾಂಟ್ ಮಾಡೋದ್ರಿಂದ. ಅಥವಾ ಬರೀರಿ, ನಮಗೆ ಹೇಳ್ಕೊಳಕ್ಕೆ ಆಗ್ತಿಲ್ಲ ಮೇಡಮ್, ಟೆನ್ಷನ್ ಇದೆ ಮೇಡಮ್, ಈ ಟೆನ್ಷನಲ್ಲಿ ಹುಡ್ಕೋದ, ರಿಲ್ಯಾಕ್ಸಾಗಿ ಕೂತ್ಕೊಂಡು ನಂಬಿ, ನನ್ನ ವಸ್ತು ನನಗೆ ನನ್ನ ಹತ್ರ ಬರುತ್ತೆ, ನನಗೆ ಸಿಗುತ್ತೆ, ಅದೆಲ್ಲಿಟ್ಟಿದ್ದೀನೋ ನನಗೆ ನನ್ನ ಕಣ್ಮುಂದೆ ಬರುತ್ತೆ ಅಂತ ಬರಿತಾ ಇರಿ. ಬೇರೆ ಏನು ಸೆಂಟೆನ್ಸ್ ಫಾರ್ಮ್ ಮಾಡೋದು ಬೇಡ. ಕ್ರಿಸ್ಟಲ್ ರೀಚ್ ಐಟಮ್ ನೇಮ್ ಬರಿಬೇಕಷ್ಟೆ. Crystal reach my ring, crystal reach my silver ring, my gold ring, ಏನು ಕಳ್ಕೊಂಡಿರ್ತೀರೋ ಅದನ್ನು ಮೆನ್ಷನ್ ಮಾಡಿ. ಒಂದು ಸಿಕ್ಕಾದ್ಮೇಲೆ ಇನ್ನೊಂದ್ರ ಬಗ್ಗೆ ಮಾಡಿ, ಎಲ್ಲ ಒಟ್ಟೊಟ್ಟಿಗೆ ಮಾಡೋಕ್ಕೆ ಹೋಗಬೇಡಿ, ನಿಮ್ಗೆ ಉಡ್ಡೆ ಉಡ್ಡೆ ಸಿಗೋದಿಲ್ಲ. ಒಂದು ವಸ್ತು ಪರ್ಟಿಕ್ಯುಲರ್ ಆಗಿ ಚೂಸ್ ಮಾಡ್ಕೊಳ್ಳಿ, ಏನು ಕಳೆದೋಗಿದೆಯಾ ಅದು ಅಥವಾ ಏನು ಕಳ್ತನ ಆಗಿದೆಯಾ ಅದು. ನೀವಾಗಿ ನೀವು ಕಳ್ಕೊಂಡಿದ್ರೆ, ಅಂದರೆ ನೀವು ಲಾಸ್ ಮಾಡಿ ಅದನ್ನು ಮಾರಾಕ್ಬಿಟ್ಟಿರೋದು, ಅಡ ಇಟ್ಬಿಟ್ಟಿರೋದು ಅಂಥವು ಬರೋದಿಲ್ಲ. ಕಳ್ಕೊಂಡಿರೋ ವಸ್ತುಗಳನ್ನ ಪಡೆಯೋದಕ್ಕೆ ಈ ಒಂದು switchword. ಅರ್ಥ ಆಗಿದೆ ಅನ್ಕೊಂತೀನಿ ಇವತ್ತಿನ ವಿಡಿಯೋ. ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ, ಡೆಫಿನೆಟ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ರಿಸಲ್ಟ್ ಪಡೆದು ನನಗೆ ಕಾಮೆಂಟ್ ಮಾಡಿ. Thank you, thank you for watching.